ಸಿಎಂ ಸಿದ್ದರಾಮಯ್ಯರವರಿಗೆ 77ನೇ ಹುಟ್ಟುಹಬ್ಬದ ಶುಭಾಶಯಗಳು. ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್. Independent Sangram Newsಗೆ ಸ್ವಾಗತ. ಧೀಮಂತ ರಾಜಕಾರಣಿ, ಜನಾನುರಾಗಿ ನಾಯಕ, ಬಡವರ ಹಸಿವು ನೀಗಿಸಿದ ಅನ್ನದಾತ, ಜನರ ನೆಮ್ಮದಿಗಾಗಿ ಪಂಚ ಗ್ಯಾರಂಟಿ ನೀಡಿದ ಅಭಿವೃದ್ಧಿ ಹರಿಕಾರ, ರಾಜ್ಯದ ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿ ದಾಖಲೆ ನಿರ್ಮಿಸಿದ ಆರ್ಥಿಕ ತಜ್ಞ ಸಿಎಂ ಸಿದ್ದರಾಮಯ್ಯರವರಿಗೆ 77ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್ ಅವರು ಕೋರಿದ್ದಾರೆ. ಅವರು ನಮ್ಮ ಸಂಗ್ರಾಮ್ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ಅಹಿಂದ ನಾಯಕ ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದರು.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ನಾಯಕರು, ಧೀಮಂತ ರಾಜಕಾರಣಿ, ಜನಾನುರಾಗಿ ನಾಯಕ ಮತ್ತು ಬಡವರ ಹಸಿವು ನೀಗಿಸಿದ ಅನ್ನದಾತ, ಜನರ ಮೆಚ್ಚುಗೆಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಅಭಿವೃದ್ಧಿ ಹರಿಕಾರ ಶ್ರೀ ಸಿದ್ದರಾಮಯ್ಯನವರ 77ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೇವರು ಅವರಿಗೆ ಇನ್ನೂ ಈ ರಾಜ್ಯದ ಜನತೆಗೆ, ಬಡವರಿಗಾಗಿ, ಶೋಷಿತ ವರ್ಗಕ್ಕಾಗಿ, ಹಿಂದುಳಿದ ಮತ್ತು ದಲಿತ ವರ್ಗಕ್ಕಾಗಿ ತಮ್ಮ ಸೇವೆಯನ್ನು ಗೈಲಿಕ್ಕೆ ಆ ಭಗವಂತ ಅವರಿಗೆ ಹೆಚ್ಚಿನ ಆಯಾ ಆರೋಗ್ಯ ಕೊಟ್ಟು ಇನ್ನೂ 100 ವರ್ಷ ಕಾಲ ಬಾಳಲಿ ಅಂತ ತಿಳ್ಕೊಂಡು ನಾನು ಅವರ ಅಭಿಮಾನಿಯಾಗಿ ಈ ಸಂದರ್ಭದಲ್ಲಿ ನಾನು ಅವರ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನಾವು ಪ್ರತಿ ವರ್ಷ ಧಾರವಾಡದಲ್ಲಿ ಕಳೆದ 10-15 ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯವರ ಒಂದು ಹುಟ್ಟುಹಬ್ಬವನ್ನು 12ನೇ ತಾರೀಕಿಗೆ ಆಚರಣೆ ಮಾಡ್ತಾ ಬಂದಿದ್ವಿ. ಭಾಳ ವಿಜೃಂಭಣೆಯನ್ನು ಮಾಡ್ತಿದ್ವಿ. ಆದರೆ ಈ ವರ್ಷ ಏನು ವಯನಾಡಿನಲ್ಲಿ ಆಗಿರ್ತಕ್ಕಂಥ ಒಂದು ದುರಂತದ ಅಂಗವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಯಾರು ನನ್ನ ಅಭಿಮಾನಿಗಳು ಈ ಬರ್ತ್ಡೇಯನ್ನು ಆಚರಣೆ ಮಾಡಬಾರ್ದು, ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು ಈ ವಯನಾಡಿನ ನಿರಾಶ್ರಿತರಿಗಾಗಿ ಕಳಿಸ್ಕೊಡ್ಬೇಕಂತ ತಿಳ್ಕೊಂಡು ಒಂದು ಮನವಿಯನ್ನು ಮಾಡಿದ್ರಿಂದ ನಾವು ಈ ಆಚರಣೆಯನ್ನು ಈ ವರ್ಷ ಮಾಡ್ತಾಯಿಲ್ಲ. ಆದರೂ ಕೂಡ ದೇವರು ಆ ಒಬ್ಬ ಬಡವರ ಬಂಧು ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಈ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಲ್ಲಿಂದಲೇ ಬಯಸ್ತಾ ಇದ್ದೇನೆ. ನಾನು ದಾನಪ್ಪ ಕಬ್ಬೇರ್, ಮಾಜಿ ಮಹಾಪೌರ ಹಾಗೂ ಮಾಜಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ.